ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಸೂಪರಾದ ಬೇಗ ಪಟಾಪಟ್ ಅಂತ ಐದೇ ನಿಮಿಷದಲ್ಲಿ ಆಗುವಂಥ ಒಂದು ಸಣ್ಣ ಪೌಚನ್ನು ನಾನು ಹೊಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ನಿಮಗೆ ಯಾವುದೇ ರೀತಿಯಾದ ಮೆಟೀರಿಯಲ್ಸ್ ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ, ಆರಿ ವರ್ಕು, tailoring ಯಾವುದು ಬೇಕಾದರೂ ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಾದ ಮೆಟೀರಿಯಲ್ಸನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೊಬೋದು. ನಾನಿಲ್ಲಿ ಯಾವ ಅಳತೆಯ ಬಟ್ಟೆಯನ್ನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೈನಿಂಗ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾರ್ಮಲ್ ಲೈನಿಂಗನ್ನು ತಗೊಂಡಿದ್ದೀನಿ. ಮಧ್ಯ ಸ್ಪಾಂಜನ್ನು ಹಾಕಿ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಪರ್ಸನ್ನು ಹೊಲಿತಾ ಇದ್ದೀನಲ್ಲ, ಅದಕ್ಕಾಗಿ ಏನು ಮಾಡಿದೆ, ಕ್ವಿಲ್ಟ್ ಬಟ್ಟೆ ಹೊಲಿಬೇಕಾದ್ರೆ ಸಣ್ಣ ಸಣ್ಣದಾಗಿ ಸ್ಟಿಚ್ಚನ್ನು ಹಾಕ್ಕೊಂಡೆ. ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅದಕ್ಕಾಗಿ. ಈಗ ನೋಡಿ, ನಾನು ಇಲ್ಲಿ ಅಗಲ ಎಂಟು ಇಂಚನ್ನು ತಗೊಂಡಿದ್ದೀನಿ. ಉದ್ದ ಬಂದು ಎಂಟೂವರೆ ಇಂಚಿದೆ. ಈಗ ನಾವೇನು ಮಾಡಬೇಕು ಅಂತಂದರೆ, ಫಸ್ಟು ಇಲ್ಲಿ ಎಂಟೂವರೆ ಇಂಚ್ ಏನಿದೆಯಲ್ಲ ಆ ಜಾಗಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಜಿಪ್ಪನ್ನು ನಾನು ಅಟ್ಯಾಚ್ ಮಾಡೋದು ಆಲ್ರೆಡಿ ಹೇಳಿದ್ದೀನಿ. ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆನಂತರ ಹೀಗೆ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಅದೇ ರೀತಿ ಈ ಕಡೆಯೂ ಅಷ್ಟೇ ಹೀಗೆ ಉಳ್ಕೊಂಡು ಓಪನ್ ಮಾಡಿಕೊಂಡು ಅದನ್ನು ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಈಗ ನಾನು ಜಿಪ್ಪನ್ನು ಸ್ಟಿಚ್ ಮಾಡ್ಕೊಂಬರ್ತೀನಿ. ತುಂಬ ಈಸಿಯಾಗಿದೆ, ವಿತಿನ್ ಫೈವ್ ಮಿನಿಟ್ಸಲ್ಲಿ ಹೊಲಿದು ಮುಗಿಸ್ಬೋದು. ನೋಡಿ, ಎರಡೂ ಕಡೆಯೂ ಕೂಡ ಸ್ಟಿಚ್ ಹಾಕ್ಕೊಂಡು ಆಯಿತು. ಈಗ ನಾವು ರನ್ನರನ್ನು ಹಾಕ್ಕೋಬೇಕು. ರನ್ನರ್ ಹಾಕೋದು ಕೂಡ ಡೀಟೇಲಾಗಿ ಎರಡು ರೀತಿಯಲ್ಲಿ ನಾನು ರನ್ನರ್ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ಈಗ ರನ್ನರ್ ಹಾಕ್ಕೊಂಬಿಡೋಣ. ಒಂದು ಸತಿ ರನ್ನರ್ ಹಾಕಿ ತೆಕ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಟೈಟಾಗಿ ಅಂದರೆ ಎಲ್ಲ ಕೂಡ ಎಲ್ಲ ಕಡೆಯೂ ಕೂಡ ಹಿಂಗೆ ಹಾಕ್ಕೊಂಡು ಬಂದಿರುತ್ತಲ್ಲ, ಆವಾಗ ಚೆನ್ನಾಗಿ ಆಗತ್ತೆ. ಯಾವ ರೀತಿ ಅಂದರೆ ಹೀಗೊಂದು ಸರಿ ಹಾಕಿ ತೆಕ್ಕೊಂಬಿಡಬೇಕು, ಆಮೇಲೆ ಮತ್ತೆ ಹಾಕಬೇಕು. ಆವಾಗ ನಮಗೆ ಸ್ಟಿಚ್ ಮಾಡಲಿಕ್ಕೂ ಕೂಡ ಚೆನ್ನಾಗಿ ಆಗತ್ತೆ ಅಂತ. ಈ ರೀತಿಯಾಗಿ ಮಾಡಿಕೊಬೇಕು. ಮಕ್ಳಿಗೆ ಕೊಟ್ಟರಂತೂ ಸಖತ್ ಖುಷಿ ಪಡ್ತಾರೆ. ಕೊನೆಗೆ ಕೊನೆಗೆ ನಮ್ಮ ಮನೆಯ ಕೀಗಳನ್ನು ಹಾಕ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ. ಹೀಗೆ ಆದಮೇಲೆ ಏನು ಮಾಡಬೇಕು ಅಂದರೆ ಹೀಗೆ ಉಲ್ಟಾ ತಿರುಗಿಸ್ಬೇಕು. ನಾವು ಪೈಪಿಂಗ್ ಕೊಡೋದಿಲ್ಲ ಅಂತ ಆದರೆ ನಾನು ನೆಕ್ಸ್ಟ್ ನಿಮಗೆ ಪೈಪಿಂಗ್ ಕೊಡೋದು ಕೂಡ ಈ ರೀತಿ ಪೌಚನ್ನು ತೋರಿಸ್ತೀನಿ. ಇದನ್ನು ನಾನು ನಾರ್ಮಲಾಗಿ ಹೊಲಿತಾ ಇದ್ದೀನಿ. ಹೀಗೆ ಹೊಲ್ಕೋಬೇಕು. ಇಷ್ಟು ಆದಮೇಲೆ ಕರೆಕ್ಟಾಗಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಜಿಪ್ಪನ್ನು ಇಟ್ಕೋಬೇಕು. ಆಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟು ಈ ರೀತಿದೊಂದು ಇದನ್ನು ತೊಗೊಂಡಿದ್ದೀನಿ, ಅಂದರೆ ಲೇಸನ್ನು, ಅಂದರೆ ನಾವು ಡೋರಿ ಹಾಕ್ತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಹೀಗೆ ಮಧ್ಯದಲ್ಲಿ ಇಟ್ಟು ಇಲ್ಲಿ ಒಂದು ಕಡೆ ನಾನು ಸ್ಟಿಚ್ಚನ್ನು ಮಾಡ್ತೀನಿ, ಇನ್ನೊಂದು ಕಡೆ ಮಾಡ್ತಾ ಇಲ್ಲ, ಯಾಕೆ ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ಇಲ್ಲೊಂದು ಕಡೆ ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ. ನೋಡಿ, ಈ ಕಡೆ ಒಂದು ಸ್ಟಿಚ್ ಆಯಿತು. ಈಗ ಈ ಕಡೆ ಯಾವ ರೀತಿಯಾಗಿ ಮಾಡಬೇಕು ಅಂದರೆ ಹೀಗೆ ಉದ್ದ ನೋಡಿ, ನಾವಿಲ್ಲಿ ಹೀಗೆ ಮಾಡಿದ್ದೀವಿ, ಇಲ್ಲಿ ಹೀಗೆ ಉದ್ದಕ್ಕೆ ಸ್ಟಿಚ್ಚನ್ನು ಮಾಡಬೇಕು. ಸ್ಟಿಚ್ ಮಾಡ್ಕೊಬರ್ತೀನಿ. ನೋಡಿ, ಈ ಕಡೆಯೂ ಕೂಡ ಸ್ಟಿಚ್ ಮಾಡಿ ಆಯಿತು. ತುಂಬ ಸಿಂಪಲ್ ಆಗಿರೋ ಪೌಚು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಾಗತ್ತೆ. ಮತ್ತು ಕೀ ಎಲ್ಲ ಹಾಕ್ಕೊಂಡು ನಾವು ಯೂಸ್ ಮಾಡೋ ಕೀ ಹಾಕ್ಕೊತೀವಿ ಪೌಚಲ್ಲಿ ಅಂತ ಅಂದರೆ ಇದು ಕೀ ಹಾಕ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗೇ ಇಲ್ಲಿ ನಿಲ್ಲತ್ತೆ. ಅಂದರೆ ಇಲ್ಲ ಅಂತಂದರೆ ಇಲ್ಲಿ ಜಿಪ್ ಇಲ್ಲಿವರೆಗೂ ಬಂದುಬಿಟ್ಟಿರುತ್ತಲ್ಲ, ಬಿದ್ದೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಸ್ಟಿಫಾಗೂ ಕೂಡ ಕೂರುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿಯಾಗಿ ತುಂಬ ಈಸಿಯಾಗಿ ಹೊಲ್ಕೊಬೋದು. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.